ಮನುಷ್ಯ ಪರಮೋಧರ್ಮ ಅನ್ನೋ ಹಾಗೆ ಅದರ ಅಡಿಯಲ್ಲಿ ನಾವೆಲ್ಲ ನಾವು ನಮ್ಮ ಕುಟುಂಬವನ್ನು ಕಟ್ಟಿಕೊಳ್ಳುವಂಥದ್ದನ್ನು, ನಮ್ಮ ಮಕ್ಕಳನ್ನು, ನಮ್ಮ ಪೀಳಿಗೆಯನ್ನು ತಯಾರು ಮಾಡುವಂಥ ಕೆಲಸವನ್ನು ನಾವು ನೀವೆಲ್ಲರೂ ಮಾಡಬೇಕು. ಅದು ಅಲ್ಲದೆ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕಿದ್ದು ಅದು ಒಂದು ಮಾರ್ಗ. ಅಹಿಂಸಾ, ಅಹಿಂಸೆಯಿಂದಲೇ, ಅಹಿಂಸಾ ಹೋರಾಟದಿಂದಲೇ ಈ ದೇಶಕ್ಕೆ ನಾವು ಸಾವಿರಾರು ವರ್ಷಗಳವರೆಗೆ ಗುಲಾಮರಾಗಿದ್ದವರು ನಮಗೆ ಧ್ವನಿ ಕೊಟ್ಟಿರ್ತಕ್ಕಂಥ ತತ್ವ ಯಾವುದಾದ್ರೂ ಜೈನ ಧರ್ಮದ ತತ್ವ ಅಹಿಂಸಾ ಪರಮೋಧರ್ಮ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಬೋದು.
ಪಂಡಿತ್ರ ಎಲ್ಲಿ ನಾಂದನ್ಯಾಗ ನಾಂದನ್ಯಾಗ ಏನ್ ರುಕ್ನ್ಯಾಗ ಅಲ್ಲಿ ಡ್ರೆಸ್ಗಳು ಬ್ಯಾರೆ ಬ್ಯಾರೆ ಗೊತ್ತಾಗುಲ್ಲ ಪಂಡಿತ್ರ.
ಕೇವಲ ಇಲ್ಲಿ ಅಷ್ಟೇ ಅಲ್ಲ, ಈ ದೇಶದಲ್ಲಿ ನಡೆಯುವ ಎಲ್ಲ ಚಟುವಟಿಕೆಗಳಲ್ಲಿ ಹಿಂಸೆಯನ್ನು ಮಾಡ್ತಾರ, ಯಾರು ಮಾಡ್ತಾರ ಅವ್ರನ್ನ ತಿರಸ್ಕರಿಸುವಂಥ ಕೆಲಸ ಎಲ್ಲರೂ ಮಾಡ್ಬೇಕು. ಯಾವುದೋ ಕಾರಣಕ್ಕಾಗಿ ನಾವು ಅವ್ರನ್ನ ಬೆಂಬಲಿಸಿರ ಹಿಂಸೆಗೆ ಮತ್ತಷ್ಟು ಪ್ರಚೋದನೆ ಮಾಡಿದಂಗೆ ಆಗ್ತದೆ. ಇಲ್ಲಿ ನೋಡ್ಬೋದು ನಾವು ನಾವು ಬಾಂಗ್ಲಾದೇಶದ ನೆರೆಯ ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ಟೆಂಪಲ್ದವರು ಅಲ್ಲಿ ಜನರಿಗೆ ಬರಗಾಲ ಬಿದ್ದಾಗ ಅನ್ನ, ಆಹಾರ, ನೀರು, ಬಟ್ಟೆ ಕೊಟ್ಟು ಕಾಪಾಡಿರ್ತಕ್ಕಂಥವ್ರು. ಅಂಥವ್ರನ್ನ ಇವತ್ತು ಜೈಲಿಗೆ ತಳ್ಳುವಂಥ ಕೆಲಸ ಕೆಲವೊಂದು ಅಲ್ಲಿರ್ತಕ್ಕಂಥ ಪ್ರಬಲರ ಒಂದು ಮಾಡ್ತಾ ಇದ್ದಿದ್ದು ಒಂದು ನೋವಿನ ಸಂಗತಿ. ಅಂತ ಉಗ್ರಗಾಮಿಗಳಿಗೆ ಉಗ್ರಗಾಮಿಗಳಿಗೆ ಬೆಂಬಲ ಮಾಡೋರಿಗೆ ಯಾವ ಕಾಲಕ್ಕೂ ನಾವು ಅವ್ರಿಗೆ ಬೆಂಬಲ ಮಾಡ್ರ ನಮ್ಮ ಧರ್ಮಕ್ಕೆ ದ್ರೋಹ ಬಗೆದಂಗ ಆಗ್ತದೆ ಅನ್ನುವಂಥ ಮನವರಿಕೆ ಮಾಡ್ಕೊಳ್ಳುವಂಥ ಕೆಲಸನೂ ಸಹಿತ ಮಾಡಬೇಕು. ಈ ಅಖಂಡ ಭಾರತ ದೇಶ ಉಳಿದಾಗ ಮಾತ್ರ ನಮಗೆಲ್ಲ ಭವಿಷ್ಯ ಇದೆ, ಈ ದೇಶಕ್ಕೆ ಭವಿಷ್ಯ ಇದೆ. ಮತ್ತೊಮ್ಮೆ ನಾವೇನು ಸಾವಿರಾರು ವರ್ಷಗಳಲ್ಲಿ ನಮ್ಮನ್ನ ಮೊಘಲರು, ಇಂಗ್ಲಿಷರು, ಪೋರ್ಚುಗೀಸರು, ಡಚ್ಚರು ಆಳಿದಾರಲ್ಲ, ಆ ರೀತಿ ಮತ್ತೊಂದು ಹೊರಗಿನ ಆಡಳಿತ ನಮ್ಮಲ್ಲಿ ಬರಬಾರ್ದಂದ್ರ ನಾವೆಲ್ಲರೂ ದೇಶನಿಷ್ಠರು ಆಗಬೇಕು, ಧರ್ಮನಿಷ್ಠರು ಆಗಬೇಕು ಅನ್ನುವಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ಕೋತೀನಿ. ಕೆಲವೊಂದು ಜನ ನಾವು ಕೇಳಿದ್ವಿ, ನಮ್ಮ ಸನಾತನ ಧರ್ಮವನ್ನ ಅನೇಕ ತುಚ್ಛ ಶಬ್ದಗಳಿಂದ ತಿರಸ್ಕಾರ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಮೊನ್ನೆ ಮೊನ್ನೆನೆ ನಮ್ಮ ಕುಂಭಮೇಳಕ್ಕೂ ಸಹಿತ ಒಂದು ದ್ರೋಹ ಮಾಡುವಂತ ಒಂದು ಕೀಳು ಮಟ್ಟದ ಭಾಷೆ ಬಳಸುವಂತ ಕೆಲಸವನ್ನ ಮಾಡಿದ್ದಾರೆ. ಅಂಥವ್ರಿಗೆ ನಾವು ಬೆಂಬಲ ಮಾಡಿದ್ರ ಹಿಂಸೆಯನ್ನ ಬೆಂಬಲ ಮಾಡಿದಂಗ ಆಗ್ತದ. ನಮ್ಮ ರಾಜ್ಯದಲ್ಲಿ ನಾವು ನೋಡೀವಿ, ಅಲ್ಲಿ ಗಬ್ಬಿದ್ದಿರ್ತಕ್ಕಂಥ ಆಕಳವನ್ನು ಸಹಿತ ಕಡಿದು ಹೊಟ್ಟೆ ಹರಿದು ಅದರಲ್ಲಿರ್ತಕ್ಕಂಥ ಆ ಆಕಳ ಕರುವನ್ನ ಅದನ್ನು ಸಹಿತ ಕುತ್ತಿಗೆ ಕೋದು ಹತ್ಯೆ ಮಾಡಿರ್ತಕ್ಕಂಥ ಸಂಗತಿಯನ್ನು ನಾವು ಕೇಳ್ತಾ ಇದ್ದೀವಿ. ಅದು ಅಲ್ಲದೆ ಆಕಳ ಕೆಚ್ಚಲಕ್ಕೆ ಹೋಗಿರ್ತಕ್ಕಂಥ ಸಂಬ ಸಂಗತಿಯನ್ನು ನಾವು ಕೇಳಿವಿ. ಇಷ್ಟೊಂದು ಹಿಂಸೆಯನ್ನ ನಮ್ಮ ದೇಶದಲ್ಲಿ ನಡೀತೈತೆ ಅಂದ್ರ ಅದನ್ನು ವಿರೋಧ ಮಾಡೋರು ಯಾರು ಮಾಡ್ಬೇಕಾಗೈತೆ? ಮೊದಲು ಅಹಿಂಸಾ ಪರಮೋಧರ್ಮದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಸಮಾಜ ಮಾಡಬೇಕು ಮೊದಲನೇ ಆದ್ಯತೆಯಲ್ಲಿ. ಅವ್ರನ್ನ ಫಾಲೋ ಮಾಡುವಂತ ಕೆಲಸವನ್ನ ಉಳಿದ ಧರ್ಮದವರು ಸಹಿತ, ಉಳಿದ ಸಮುದಾಯದವರು ಸಹಿತ ಮಾಡಿದ್ರ ಈ ದೇಶದೊಳಗ ನಮ್ಮ ಧರ್ಮ ಅಹಿಂಸಾ ಪರಮೋಧರ್ಮ ಅಂತ ಉಳಿಲಿಕ್ಕೆ ಸಾಧ್ಯ ಆಕೈತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಇಲ್ಲೆಲ್ಲ ಹೇಳೋದು, ನಾವೆಲ್ಲ ಪುರಾಣದಾಗ ಹೇಳೋದು ಬದ್ನಿಕಾಯಿ ತಿನ್ಬೇಡ್ರಿ ಅಂತ. ಮನಿಗೆ ಹೋದಗಳ ನಮ್ಮ ಮನ್ಯಾಗ ಹೆಂಡತಿನ ಕೇಳೋದು ಬದ್ನಿಕಾಯಿ ಪಲ್ಯ ಮಾಡಿದಿಲ್ಲ ಅಂತ. ಹಂಗ ಮಾಡಾಕ್ ಹೋಗ್ಬೇಡ್ರಿ. ನಮ್ಮಲ್ಲಿ ಏನು ತತ್ವದ, ಯಾರಿಗೆ ಹೆದರು ಕಾರಣ ಇಲ್ಲ. ನಮ್ಮ ಧರ್ಮವನ್ನ ಕಾಪಾಡುವಂತದ್ದ ವಿಷಯದಲ್ಲಿ ಯಾರಿಗೂ ಹೆದರು ಕಾರಣ ಇಲ್ಲ. ಯಾವ ಅಧಿಕಾರಕ್ಕಾಗಿಯೂ ದುರ ದುರಾಸೆ ಪಡುವಂತ ಕಾರಣ ಇಲ್ಲ. ಯಾವುದೋ ಕೆಲಸಕ್ಕಾಗಿ ಆಸೆ ಪಡುವಂತ ಕೆಲಸ ಆಗಬಾರ್ದು. ಅದರಿಂದ ಹಿಂಸೆಯನ್ನ ಬೆಂಬಲಿಸುವಂತ ಕೆಲಸ ಮಾಡಿದ್ರ ಏನೋ ತೀರ್ಥಂಕರ್ ಇಪ್ಪತ್ನಾಲ್ಕು ತೀರ್ಥಂಕರ್ ಏನು ಪಾಲಿಸಿಕೊಂಡು ಬಂದಿರತಕ್ಕಂತ ಅಹಿಂಸಾ ಪರಮೋಧರ್ಮದಲ್ಲ, ಅದಕ್ಕೆ ನಾವು ದ್ರೋಹ ಮಾಡಿದ ಹಂಗ ಆಗ್ತದ. ಮತ್ತು ಆ ಸಮಾಜದಲ್ಲಿ ಈ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥಕ್ಕೂ ಸಹಿತ ನಾವು ಆತ್ಮವಂಚನೆ ಮಾಡಿಕೊಂಡಂಗ ಆಗ್ತೈತೆ ಅನ್ನುವಂಥ ಈ ಸತ್ಯವನ್ನ ಅರ್ಥಕೊಂಡು ಯಾರು ಈ ದೇಶ ಉಳಿಸಲಿಕ್ಕೆ ಒಂದು ಭಗವಾನ್ ತೀರ್ಥಂಕರರ ಮಹಾವೀರರ ಒಂದು ತತ್ವ ಸಿದ್ಧಾಂತದ ಅಡಿಯಲ್ಲಿ ಈ ದೇಶವನ್ನ ಈ ಸಮಾಜಗಳನ್ನ ಕಟ್ಟುವಂತ ಕೆಲಸ ಯಾರು ಮಾಡ್ತಾರ ಅವರಿಗೆ ನಾವು ಬೆಂಬಲಿಸುವಂತ ಕೆಲಸ ಮಾಡ್ಬೇಕು. ಯಾವ್ಯಾವುದೋ ಕಾರಣಕ್ಕಾಗಿ ಯಾವ್ಯಾವುದೋ ಕಾರಣಕ್ಕಾಗಿ ನಾವು ಏನಾದ್ರೂ ತಪ್ಪೆಸಗಿದ್ರ ನಮಗೂ ಭವಿಷ್ಯ ಇಲ್ಲ, ಈ ದೇಶಕ್ಕೂ ಭವಿಷ್ಯ ಇಲ್ಲ ಅನ್ನುವಂಥದ್ದನ್ನ ತಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೀನಿ. ನಮ್ಮ ಧರ್ಮವನ್ನ, ನಮ್ಮ ಪೂಜಾ ಪದ್ಧತಿಯನ್ನ ಒಂದು ಹೇಳಿಸುವಂತ ಕೆಲಸ ನಮ್ಮವರೇ ಮಾಡ್ತಾ ಇದ್ದಾರೆ. ಈ ದೇಶದೊಳಗೆ ನಮ್ಮವರೇ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಬೆಂಬಲ ಮಾಡುವಂತ ಕೆಲಸನೂ ಸಹಿತ ನಮ್ಮವರೇ ಮಾಡ್ತಾ ಇದ್ದಾರೆ. ಇನ್ನೊಂದು ಧರ್ಮಕ್ಕೆ ಮಾತನಾಡುವಂತ ಹೇಳಿಸುವಂತ ತಾಕತ್ತು ಅವ್ರಿಗೆ ಅದಾನ ಇಲ್ಲ. ಯಾಕಂದ್ರೆ ಇನ್ನೊಂದು ಧರ್ಮ ಹೇಳಿಸ್ರ ಅವ್ರು ಮರುದಿವ್ಸನ ಹೋಗಿಬಿಟ್ಟಿರ್ತಾರ ಮ್ಯಾಲ ಮ್ಯಾಲ ನರಕಕ್ಕೆ. ಆದ್ರೆ ನಮ್ಮ ಧರ್ಮವನ್ನ ಹೀಯಾಳಿಸ್ಲಿಕ್ಕೆ ಯಾರಿಗೆ ಬೇಕಾದವ್ರಿಗೂ ಬಾಯಿ ಬರ್ತದ. ಆದ್ರಿಂದ ಅದ್ರ ಬಗ್ಗೆ ಎಚ್ಚರ ವಹಿಸಿ ನಾವು ಸಮಾಜದಲ್ಲಿ ನಡಿಬೇಕು. ಯಾರೂ ಈ ಭೂಮಿ ಮೇಲೆ ಶಾಶ್ವತ ಅಲ್ಲ, ಆದ್ರ ಧರ್ಮ ಒಂದೇ ಶಾಶ್ವತ, ದೇರಿ ದೇಶ ಒಂದೇ ಶಾಶ್ವತ. ಶಾಂತಿ, ನೆಮ್ಮದಿ, ಅಹಿಂಸಾ, ಪರಮೋಧರ್ಮ ಉಳಿಬೇಕಾದ್ರ ನಾವು ಸಹಿತ ಧರ್ಮನಿಷ್ಠರಾಗಬೇಕು. ಅನೇಕ ನಮ್ಮ ಏನ ಸಂಸ್ಕೃತಿ ಪ್ರಕಾರ ನೋಡ್ರಿ, ಪಂಚಕಲ್ಯಾಣ ಒಂದು ಹೊಸ ಮೂರ್ತಿ ನಾವು ಪ್ರತಿಷ್ಠಾಪನೆ ಮಾಡಬೇಕಾದ್ರೂ ವಿಧಿ ವಿಧಾನಗಳಿಂದ ಏನೇನು ಧಾರ್ಮಿಕವಾಗಿ ಅದಕ್ಕೆ ಸಂಸ್ಕಾರ ಕೊಡಬೇಕು, ಆ ಮೂರ್ತಿಗೆ ಸಂಸ್ಕಾರ ಕೊಡೋದ್ರ ಮುಖಾಂತರ ನಾವು ದರ್ಶನ ಪಡ್ಕೊಂಡ್ರ ಪಾವನ ಆಗ್ಬೇಕು ಅನ್ನುವಂಥ ದೃಷ್ಟಿಯೊಳಗ ಅನೇಕ ಪೂಜ್ಯರು ಸರ್ವ ಸಂಘವನ್ನ ತ್ಯಾಗ ಮಾಡಿರ್ತಕ್ಕಂಥ ಪೂಜ್ಯರು ಆಗಮಿಸಿ ಆ ಮೂರ್ತಿಗೆ ಸಂಸ್ಕಾರ ಕೊಟ್ಟು ನಮಗೆ ಜೀವಂತ ಭಗವಂತನ ರೂಪದಲ್ಲಿ ನಮಗೆ ದರ್ಶನ ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡುವಂತ ಕೆಲಸ ಮಾಡ್ತಾರ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ನಾವೆಲ್ಲರೂ ಎಲ್ಲ ಇಡೀ ಎರಡೂ ಜಿಲ್ಲೆಗಳಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಆಗಮಿಸಿ, ಇಲ್ಲಿ ಸಂಖ್ಯೆ ಕಡಿಮೆ ಇದ್ರೂ ಸಹಿತ ನಾವಿದ್ದೀವಿ, ನೀವು ಮಾಡ್ರಿ ಅನ್ನುವಂಥ ಬೆಂಬಲವನ್ನ ಕೊಟ್ಟು ಇಷ್ಟೊಂದು ಬೃಹದಾಕಾರವಾದ ಕಾರ್ಯಕ್ರಮ, ಪೆಂಡಾಲ, ಅನೇಕ ಪೂಜ್ಯರನ್ನ ಮಹಾರಾಜರನ್ನ ಇಲ್ಲಿ ಕರೆಸಿ ಈ ಯಶಸ್ವಿಯಾಗಿ ಈ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸುವಂತ ಕೆಲಸ ಮಾಡಿದ್ದ ಹಿಪ್ಪರಗಿ ಗ್ರಾಮದ ಜೈನ್ ಬಂಧುಗಳಿಗೆ ನಾನು ಹೃದಯಪೂರ್ವಕ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ಪ್ರಕಾರ ಅವರಿಗೆ ಬೆಂಬಲ ಮಾಡಿರ್ತಕ್ಕಂಥ ಸಮಾಜದ ಪ್ರತಿಯೊಬ್ಬರಿಗೂ ಸಹಿತ ನಾನು ಹೃದಯಪೂರ್ವಕ ವಂದನೆ ಅಭಿನಂದನೆಗಳನ್ನ ಸಲ್ಲಿಸೋದ್ರ ಮುಖಾಂತರ ನಮ್ಮನ್ನು ಇಲ್ಲಿ ಕರೆಸಿ ಎಲ್ಲ ಮಹಾರಾಜರ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟು ಈ ಪಂಚಕಲ್ಯಾಣ ಪೂಜಾ ವಿಧಿ ವಿಧಾನದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಹಿಪ್ಪರಗಿ ಗ್ರಾಮದ ಎಲ್ಲ ಸಮಾಜದ ಮುಖಂಡರಿಗೆ, ಹಿರಿಯರಿಗೆ, ಎಲ್ಲ ಮಹಾರಾಜರಿಗೆ ಹಾಗೂ ಇಲ್ಲಿ ಎಲ್ಲ ಆಡ ಇಲ್ಲಿ ಕಮಿಟಿಯವರಿಗೆ, ಎಲ್ಲ ತಾಯಂದಿರಿಗೆ ಹಾಗೂ ಎಲ್ಲ ಭಕ್ತಾದಿಗಳಿಗೆ, ಸಮಾಜದ ಧುರೀಣರಿಗೆ, ಯುವ ಮಿತ್ರರಿಗೆ, ಪತ್ರಕರ್ತರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.